ವಾತಾವರಣ ಬದಲಾವಣೆ ಜನರನ್ನ ರೋಗಗಳತ್ತ ದೂಕ್ತಾ ಇದೆ. ಬೇಸಿಗೆ ಮಳೆಯ ಎಫೆಕ್ಟ್ನಿಂದಾಗಿ ಆಸ್ಪತ್ರೆಗಳತ್ತ ಮುಖ ಮಾಡ್ತಿರುವಂತ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಈ ಮಧ್ಯೆ ರಾಜ್ಯದ ಜನತೆಗೆ ಕೋವಿಡ್ ಆತಂಕ ಶುರುವಾಗಿದೆ.
ಬಿಸಿಲು ಮಳೆ ಎಫೆಕ್ಟ್, ಸಿಟಿಯಲ್ಲಿ ವೈರಲ್ ಫೀವರ್ ಭೀತಿ. ಬೆಂಗಳೂರಲ್ಲಿ ಮತ್ತೆ ಕೋವಿಡ್ ಆತಂಕ, ಜನರಿಗೆ ಢವ ಢವ. ಎಷ್ಟು ದಿನ ಬಿಸಿಲಿಗೆ ಬೆಂದು ನಾನಾ ರೀತಿ ಕಾಯಿಲೆಗಳಿಂದ ಬಳಲ್ತಾ ಇದ್ದ ಸಿಲಿಕಾನ್ ಸಿಟಿ ಮಂದಿಗೆ ಈಗ ಹೊಸ ಟೆನ್ಷನ್ ಶುರುವಾಗಿದೆ. ಧಾರಾಕಾರ ಮಳೆ ಬೆಂಗಳೂರಲ್ಲಿ ನಾನಾ ಅವಾಂತರಗಳನ್ನ ಸೃಷ್ಟಿ ಮಾಡಿರೋದು ಒಂದು ಕಡೆ ಆದ್ರೆ, ಈಗ ಮಳೆಯಿಂದ ಅನೇಕ ಸಾಂಕ್ರಾಮಿಕ ರೋಗಗಳ ಹಾವಳಿ ಕೂಡ ಜೋರಾಗಿದೆ. ಇನ್ನು ಬೆಂಗಳೂರಿನ ಆಸ್ಪತ್ರೆಗಳಿಗೆ ಬರ್ತಾ ಇರುವಂತಹ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿದೆ. ಸಾಮಾನ್ಯವಾಗಿ ಜ್ವರ, ಶೀತ, ಕೆಮ್ಮು, ವಾಂತಿ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗ್ತಿದೆ.
ರಾಜ್ಯದಲ್ಲಿ ಸಾಂಕ್ರಾಮಿಕ ರೋಗಗಳ ಒಂದು ಹರಡುವಂತಹ ಭೀತಿ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಮಳೆಯ ಒಂದು ಅವಾಂತರದಿಂದ ನಾವೆಲ್ಲ ಕಡೆ ನೋಡ್ತಾ ಇದ್ದೇವೆ, ಜಲಾವೃತವಾಗಿರುವಂತಹ ಪ್ರದೇಶಗಳು, ಕೆಲವೊಂದು ಕಟ್ಟಡಗಳು ಈ ರೀತಿ ಜಲಾವೃತ ಆಗ್ತಿರೋದ್ರಿಂದ ಸಾಂಕ್ರಾಮಿಕ ರೋಗವಾಗಿರುವಂತಹ ಅತಿಸಾರ ಇರಬಹುದು, ಡೆಂಗಿ ಇರಬಹುದು, ಮಲೇರಿಯಾ ಇರಬಹುದು, ಲೆಪ್ಟೋಸ್ಪೈರೋಸಿಸ್ ಇರಬಹುದು, ಇಂತಹ ಕಾಯಿಲೆಗಳು ತುಂಬ ವೇಗವಾಗಿ ಹರಡುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ.
ಇನ್ನು ಆಸ್ಪತ್ರೆಯಲ್ಲೇ ನೂರಾರು ಸಮಸ್ಯೆಗಳು ಎದುರಾಗಿದೆ. ಒಂದೆಡೆ ನೀರಿನ ಅಭಾವ ಕಾಡ್ತಾ ಇದ್ರೆ ಮತ್ತೊಂದೆಡೆ 95% ಬೆಡ್ಗಳು ಭರ್ತಿಯಾಗಿದೆ. ಇನ್ನು ರೋಗಿಗಳಿಗೆ ಬೆಡ್ ಹೇಗಪ್ಪ ಒದಗಿಸೋದು ಅನ್ನೋ ಆತಂಕ ಶುರುವಾಗಿದೆ. ನಗರದ ಕೆಸಿ ಜನರಲ್, ವಿಕ್ಟೋರಿಯಾ ಆಸ್ಪತ್ರೆಗಳಲ್ಲೂ ಕೂಡ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಒಂದೇ ವಾರದಲ್ಲೇ 35ರಷ್ಟು ಹೊರ ರೋಗಿಗಳ ಸಂಖ್ಯೆ ಹೆಚ್ಚಳವಾಗಿದೆ.
ಪರ್ ಡೇ ಇನ್ಪೇಷಂಟ್ ಮಿನಿಮಮ್ ಅಂದ್ರೆ ಒಂದು 15ರಿಂದ 20 ಜನ ಅಡ್ಮಿಟ್ ಆಗ್ತಾ ಇದ್ದಾರೆ. ಈ ನಡುವೆ ಈ ಮಳೆಯಿಂದ ಬರ್ತಾ ಬರ್ತಾ ಡೆಂಗು ವಾಪಸ್ ಶುರುವಾಗಿದೆ. We have already 3-4 dengue cases in our wards. ನಮ್ಮದ್ರಲ್ಲಿ ಇದ್ದಾರೆ ಡೆಂಗು ಜ್ವರ. ಹಾಗೆ ಮತ್ತೆ ಈ ಬೇಸಿಗೆ ಮಳೆ ಈಗಿನ ಕಾಲದಲ್ಲಿ ವಾಂತಿ ಭೇದಿ ಪ್ರಕರಣಗಳು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಬರ್ತಾ ಇದೆ. ಈಗ ಮಳೆ ಬಿದ್ದ ಮೇಲೆ ಸ್ವಲ್ಪ ಈ ವೈರಲ್ ಫೀವರು, ಫ್ಲೂ, ಇನ್ಫ್ಲೂಯೆನ್ಸಾ ಅಂತ ಕರಿತೀವಿ, ಆ ಪ್ರಮಾಣನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಇನ್ನು ಜನರಲ್ಲಿ ಜೀವ ಭಯ ಹುಟ್ಟಿಸಿ ಅನೇಕ ಜೀವಗಳನ್ನ ಬಲಿ ಪಡೆದು ಮಾಯವಾಗಿದ್ದ ಮಹಾಮಾರಿ ಕೋವಿಡ್ ಇದೀಗ ಮತ್ತೊಮ್ಮೆ ರಾಜ್ಯಕ್ಕೆ ವಕ್ಕರಿಸಿದೆ. ರಾಜ್ಯದಲ್ಲಿ ಇಲ್ಲಿವರೆಗೂ 22 ಕೇಸ್ಗಳು ಪತ್ತೆಯಾಗಿದೆ. ಇನ್ನು ಕಳೆದ ವಾರದಲ್ಲಿ 165 ಮಂದಿಗೆ ಕೋವಿಡ್ ಟೆಸ್ಟ್ ನಡೆಸಲಾಗಿತ್ತು. ಅದರಲ್ಲಿ 9 ಮಂದಿಗೆ ಪಾಸಿಟಿವ್ ಬಂದಿದೆ. ಇನ್ನು ಯಾವುದೇ ರೀತಿಯ ಸಾವು ನೋವು ಸಂಭವಿಸದೇ ಇರೋದ್ರಿಂದ ಆರೋಗ್ಯ ಇಲಾಖೆ ಸ್ವಲ್ಪ ನಿರಾಳವಾಗಿದೆ.
ಒಟ್ನಲ್ಲಿ ಮಳೆ ಬಂದು ಸಾಂಕ್ರಾಮಿಕ ರೋಗಗಳು ಭುಗಿಲೆದ್ದಿರೋದಂತೂ ಜನಸಾಮಾನ್ಯರನ್ನ ಕಾಡ್ತಾ ಇದೆ. ಇತ್ತ ಕೋವಿಡ್ ಮಹಾಮಾರಿ ಮತ್ತೆ ಒಕ್ಕರಿಸಿಕೊಂಡು ರೌದ್ರ ನರ್ತನದ ಹೊಸ ಇನ್ನಿಂಗ್ಸ್ ಶುರು ಮಾಡತ್ತಾ ಐಸೋಲೇಷನ್, ಲಾಕ್ಡೌನ್, ವ್ಯಾಕ್ಸಿನ್ ಅನ್ನೋ ಪದಗಳು ಮತ್ತೊಮ್ಮೆ ನಡುಕ ಹುಟ್ಟಿಸುತ್ತಾ ಅನ್ನೋ ಆತಂಕ ಈಗ ಶುರುವಾಗಿದೆ. Charan Moodabidri, Metro Bureau, Guarantee News.